ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಐವತ್ತು ಸ್ವಂತ ವಾಕ್ಯಗಳು ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸ್ವಂತ ವಾಕ್ಯಗಳು. ಮೊದಲನೇದಾಗಿ ಹಂಸ. ಹಂಸದ ಬಣ್ಣ ಬಿಳಿ. ಕೊಕ್ಕರೆ. ಕೊಕ್ಕರೆ ಮೀನುಗಳನ್ನು ಹಿಡಿಯುತ್ತದೆ. ಪಾರಿವಾಳ. ಪಾರಿವಾಳ ಕಾಳುಗಳನ್ನು ತಿನ್ನುತ್ತದೆ. ಗುಬ್ಬಚ್ಚಿ. ಗುಬ್ಬಚ್ಚಿ ನೋಡಲು ಚಿಕ್ಕದಾಗಿರುತ್ತೆ. ನಾಯಿ. ನಾಯಿ ಬೌ ಬೌ ಎಂದು ಬೊಗಳುತ್ತದೆ. ನವಿಲು. ನವಿಲು ನೃತ್ಯ ಮಾಡುತ್ತದೆ. ಚಿಟ್ಟೆ. ಚಿಟ್ಟೆ ಹೂವಿನ ಮಕರಂದ ಹೀರುತ್ತದೆ. ದುಂಬಿ. ದುಂಬಿ ಗಾ ಗುಯ್ ಗುಯ್ ಶಬ್ದ ಮಾಡುತ್ತದೆ. ಚೇಳು. ವಿಷಕಾರಿ ಪ್ರಾಣಿ ಚೇಳು. ಮೊಸಳೆ. ಮೊಸಳೆ ನೀರಿನಲ್ಲಿ ವಾಸಿಸುತ್ತದೆ. ಹುಂಜ. ಹುಂಜ ತಿಪ್ಪೆ ಕೆದರುತ್ತದೆ. ಹಲ್ಲಿ ಗೋಡೆ ಮೇಲೆ ವಾಸಿಸುತ್ತದೆ. ಜೇಡ. ಜೇಡ ಬಲೆಯನ್ನು ಹೆಣೆಯುತ್ತದೆ. ನೊಣ. ನೊಣ ಆಹಾರದ ಮೇಲೆ ಕೂರುತ್ತದೆ. ಅಳಿಲು ಹಣ್ಣುಗಳನ್ನು ತಿನ್ನುತ್ತದೆ. ಕಪ್ಪೆ ಸೊಳ್ಳೆಗಳನ್ನು ತಿನ್ನುತ್ತದೆ. ಮೊಲ. ಮೊಲ ಗಜ್ಜರಿಯನ್ನು ತಿನ್ನುತ್ತದೆ. ಏಡಿ. ಏಡಿಗೆ ಆರು ಆರು ಕಾಲುಗಳಿವೆ. ಭೂಮಿ ಸೂರ್ಯನ ಸುತ್ತ ಸುತ್ತುತ್ತದೆ. ಆಕಾಶ. ಆಕಾಶದಲ್ಲಿ ಮೋಡಗಳು ಇರುತ್ತವೆ. ಮೋಡ. ಮೋಡ ಮಳೆ ತರುತ್ತದೆ. ಮಳೆ. ಮಳೆ ಅಂದ ಬಂದರೆ ಬೆಳೆ ಬೆಳೆಯಬಹುದು. ಬೆಳೆ ಅಂದರೆ ರೈತ ಬೆಳೆ ಬೆಳೆಯುತ್ತಾರೆ. ಮರ. ಮರಗಳು ಆಮ್ಲಜನಕ ನೀಡುತ್ತದೆ. ಪಕ್ಷಿ. ಪಕ್ಷಿಗಳು ಗೂಡು ಕಟ್ಟುತ್ತದೆ. ಸಿಂಹ. ಸಿಂಹ ಕಾಡಿನ ರಾಜ. ಚಿರತೆ. ಚಿರತೆ ವೇಗವಾಗಿ ಓಡುತ್ತದೆ. ಹುಲಿ. ಹುಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ. ಅರಣ್ಯದಲ್ಲಿ ವನ್ಯ ಸಂಕುಲ ಕಂಡುಬರುತ್ತದೆ. ಅರಣ್ಯ ಅಂದರೆ ಅರಣ್ಯದಲ್ಲಿ ವನ್ಯ ಸಂಕುಲ ಕಂಡುಬರುತ್ತದೆ. ಸಸ್ಯ. ಸಸ್ಯಗಳು ಆಹಾರ ನೀಡುತ್ತದೆ. ಪ್ರಾಣಿ. ಪ್ರಾಣಿಗಳು ಚಲಿಸುತ್ತವೆ. ಬಳ್ಳಿ. ಬಳ್ಳಿಗಳು ಅಗಲವಾಗಿ ಹಬ್ಬುತ್ತವೆ. ಬೇರು. ಬೇರುಗಳು ಸಸ್ಯಗಳಿಗೆ ಆಧಾರ ಒದಗಿಸುತ್ತವೆ. ಎಲೆ. ಸಸ್ಯಗಳ ಅಡುಗೆ ಮನೆ ಎಲೆಯಾಗಿದೆ. ನೀರು. ನೀರು ಜೀವಿಗಳ ಬದುಕಲು ನೀರು ಬೇಕು. ಬೆಂಕಿ. ಅಡುಗೆ ಮಾಡಲು ಬೆಂಕಿ ಬೇಕು. ಗಾಳಿ. ಬೆಂಕಿ ಉರಿಯಲು ಗಾಳಿ ಬೇಕು. ಮಣ್ಣು. ಸಸ್ಯಗಳು ಬೆಳೆಯಲು ಮಣ್ಣು ಬೇಕು. ಕಟ್ಟಿಗೆ. ಕಾಡಿನಲ್ಲಿ ಕಟ್ಟಿಗೆ ಸಿಗುತ್ತದೆ. ಕಾಗದ. ಬಿದಿರಿನಿಂದ ಕಾಗದ ತಯಾರಿಸಬಹುದು. ಪೆನ್ನು. ಪೆನ್ನು ಬರೆಯಲು ಸಹಕಾರಿ. ಪಟ್ಟಿ. ಪಟ್ಟಿ ಹಾಳೆಗಳು ಬಿಳುಪು. ತಾಯಿ. ತಾಯಿಗೆ ಇರುವ ಸಂಬೋಧನೆ ಮಾತೃಶ್ರೀ. ಅಪ್ಪ. ಅಪ್ಪ ನನಗೆ ತಿಂಡಿ ಕೊಡಿಸುತ್ತಾರೆ. ಅಜ್ಜ. ಅಜ್ಜ ನನ್ನನ್ನು ಮುದ್ದು ಮಾಡುತ್ತಾರೆ. ಅಜ್ಜಿ ನನಗೆ ಕತೆ ಹೇಳಿಕೊಡುತ್ತಾರೆ. ತಮ್ಮ. ತಮ್ಮ ನನ್ನೊಂದಿಗೆ ಆಟ ಆಡುತ್ತಾನೆ. ತಂಗಿ. ನನ್ನ ತಂಗಿಯರೆಂದರೆ ನನಗೆ ಇಷ್ಟ. ಅಕ್ಕ. ನನ್ನ ಅಕ್ಕನಿಗೆ ಪಾಠ ಓದಿಸುತ್ತಾಳೆ. ಸೈಕಲ್. ನನಗೆ ಸೈಕಲ್ ಓದಿಸಲು ಬರುತ್ತದೆ. ಕನ್ನಡಕ. ನಮ್ಮ ಶಿಕ್ಷಕರು Kannada ಕನ್ನಡಕ ಧರಿಸುತ್ತಾರೆ. ನಿಮಗೂ ಕೂಡ ಇವತ್ತಿನ ಐವತ್ತು ಸ್ವಂತ ವಾಕ್ಯಗಳ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you.